ಅಲ್ಲಿಗೆ ನಮ್ಮದಾರ ನಮ್ಮ ಅಲ್ಲ, ನಮಸ್ಕಾರ ಕೊಡ್ರಿ. ಆರಾಮ್ ಫೇಸ್ಬುಕ್ ನಾಗ ನೋಡೋದಾಗಿತ್ತು ನೋಡ್ರಿ ನಮ್ ಗೌಡ್ರು. ಯಾರ್? ಯಾವ ಜಾಗ ಇಲ್ಲ, ಹೊರಗ ಬಂದ್ಮೇಲೆ ಮಾತಾಡ್ಸಿದ್ರ.
ಜಾಗ ಇಲ್ರಿ.
ಏನ್ರ ಪ್ರೆಸ್ ಮೀಟ್ ಮಾಡಿದ್ರು, ಏನ್ರ ನೀವು ಖುದ್ದು ಇದನ್ನ ಕಳಿಸ್ರಿ, ಆ ನಂಬರ್ ಐತಿ, ಎಲ್ಲ ಐತಿ. ಅವತ್ ಉದ್ಘಾಟನೆ ಕಾರ್ಡು ಕಳ್ಸಿನ್ರಿ, ಫೋನ್ ಹಚ್ಚಿದ್ನೆ. ಸಾಹೇಬ್ರ ಸರ್ ಬಂದಿದ್ದೀವಿ ಸರ್.
ಅಯ್ಯೋ, ಒತ್ತಡ
ನಡಿ, ಇಲ್ಲೇ ಮಾತಾಡ್ ನೋಡ್ರಿ.
ಗೌಡ್ರು, ನೀವು ಇರ್ರಿ ಬಾಜುಗೆ, ಹಂಗೆ ಇರ್ರಿ, ಮೇಲೆ ಇರ್ರಿ.
ನೀವು ಇಲ್ಲೇ ನಿಂದ್ರಿ ಗೌಡ್ರಿ. ಸಾಹೇಬ್, ಅಂದ್ರೆ ಈಗ ಮೊನ್ನೆ ಮ- ಸತತ ಮಳೆ ಆಗಿದ್ರಿಂದ ಎರಡು ಮನೆಗಳು ಕುಸಿದ್ದು ಸಾಹೇಬ್ರ. ಇಲ್ಲಿ ಇಲ್ಲೊಂದ್ ಪಾಪದ ಮಗು ಆಲ್ರೆಡಿ ಡೆತ್ ಆಗೈತಿ, ಇನ್ನೊಂದ್ ಮಗು ಹಾಸ್ಪಿಟಲ್ ಐತಿ. ಅದಕ್ಕೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಕೊಡಿಸ್ಬೋದು ಸರ್?
ಬಹಳ ದುರ್ದೈವ ಸಂಗತಿ ಇವತ್ತು.
ಯಾರು ಇದನ್ನ ನಿರೀಕ್ಷೆ ಮಾಡಬಾರ್ದು. ಬಡವರು ಈ ಕಷ್ಟದಲ್ಲಿ ಇರ್ತಾರೆ, ಅಂಥವ್ರಿಗೆ ಈಗಾಗಲೇ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಆ ಡೆತ್ ಆದವ್ರಿಗೆ, ಈ ಮನೆಗಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರ ನಾವು ಕೊಟ್ಟಿದ್ದೀವಿ. ನಮ್ಮ ನಗರಸಭೆಯವರು, ನಮ್ಮ ಶಾಸಕರು, ನಮ್ಮ ನಾಯಕರಾದಂಥ ಕೊನ್ನೂರವರು, ನಮ್ಮ ನಗರಸಭೆ ಅಧ್ಯಕ್ಷರೆಲ್ಲರೂ ಅದಕ್ಕೆ ಏನು ಬೇಕು ಇನ್ನೂ ನಾನು ಹೆಚ್ಚಿಗೆ ಕೊಡ್ತೀವಿ ಅಂತ ಹೇಳಿದರೆ ಒಂದು ಲಕ್ಷ ಆಗಲಿ ದೀಡ್ ಲಕ್ಷ ಆಗಲಿ ಕೊಡ್ತೀವಿ ಅಂತ ಹೇಳಿದರೆ ಒಂದು ಒಳ್ಳೆ ಸುಸಜ್ಜಿತವಾದ ಮನೆಯನ್ನು ಕಟ್ಟಿಸ್ಕೊಡ್ಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಹಾಗೂ ಆ ಕುಟುಂಬಕ್ಕೆ ಮತ್ತೇನು ಬೇಕು ಅನ್ನೋದನ್ನು ನಾನು ಪರ್ಸ್ನಲಿ ನಾವು ನೋಡ್ತೀವಿ. ನಾನು ಮೊನ್ನೆ ಆದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿದೆ. ತತ್ಕ್ಷಣ ಅವ್ರಿಗೆ ಹಣ ಒದಗಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಈಗ ಅದು ಮಳೆ ನಿಂತ ನಂತರ ಮನೆಗಳು ಬೀಳ್ತವೆ, ಮಣ್ಣಿನ ಮನೆಗಳು. ಆ ಕಡೆ ಗಮನ ಹರಿಸ್ಲಿಕ್ಕೆ ಕೇಳಿದ್ವಿ. ಆಲ್ರೆಡಿ ಮೂವತ್ನಾಲ್ಕು ಮನೆಗಳು ಬಿದ್ದಿದ್ದಾವೆ ನಮ್ಮ ತಾಲೂಕಿನಲ್ಲಿ ಒಟ್ಟು. ಈಗ ನಿಗಾ ಇಡ್ತಕ್ಕಂಥದ್ದು ವಿಶೇಷವಾಗಿ ಸ್ಕೂಲು ಹಾಗೂ ಅಂಗನವಾಡಿ ಜೊತೆಗೆ ಮನೆಗಳ ಬಗ್ಗೆ ನಿಗಾ ಇಟ್ಟಿದ್ದೀವಿ. ಈ ಮಣ್ಣಿನ ಮನೆಗಳು ಆ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಮನೆಗಳಿಂದ ಅವ್ರನ್ನ ಶಿಫ್ಟ್ ಮಾಡೋಕ್ಕೂ ಹೇಳಿದ್ದೀವಿ. ಶೀಘ್ರದಲ್ಲಿ ಇಂಥವು ಏನಾದರೂ ಘಟನೆಗಳಾದಾಗ ಸರ್ಕಾರ ಸ್ಪಂದಿಸ್ತದೆ. ಎಲ್ಲ ಜನಪ್ರತಿನಿಧಿಗಳು ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಇನ್ನೊಂದ್ಸರಿ ಈಗ ಒಂದ್ ಮಗು ಅನ್ಕಾನ್ಸಸ್ ಇದೆ ಸರ್ ಹಾಸ್ಪಿಟಲ್, ಪಾಪ ರೊಕ್ಕ ಹಾಕಕ್ಕೂ ಆ ದುಡ್ಡಿಲ್ಲ ಸರ್, ಅದಕ್ಕೆ ಏನಾದ್ರು?
ಅದನ್ನು ನೋಡ್ತಾರ್ರಿ.
ಅದಕ್ಕೆಲ್ಲವದನ್ನು ಕೊಡ್ತೀವಿ, ಅದಕ್ಕೆ ಫ್ರೀ ಆಫ್ ಕಾಸ್ಟ್.
ಅದರ ಅಧಿಕಾರಿಗಳೆಲ್ಲ ಇದು ಮಾಡೋದು.
ಅವ್ರಿಗೆ ಎಲ್ಲಿ ಬ್ಯಾಂಗ್ಳೂರು ಹೋಗ್ಲಿ, ಮಂಗಳೂರು ಹೋಗ್ಲಿ, ಇಲ್ಲಿ ಹೋಗ್ಲಿ, ಎಲ್ಲಿ ಹೋದ್ರು ಆ ಹಣದ ವ್ಯವಸ್ಥೆ ಎಲ್ಲ ನಾವು ಮಾಡ್ತೀವಿ.
Thank you sir. ಧನ್ಯವಾದಗಳು ಹೇಳಿ ಕಡೆ ಬಂದು.
ಇಲ್ಲ.
ಇನ್ನೊಂದು ಹೇಳ್ತೀನಿ ಒಂದು ನಿಮಿಷ. ಮಾನ್ಯ ಶಾಸಕರಿಗೆ ಮತ್ತು ಸಚಿವರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ ಬಯಸ್ತೀನಿ.
ನಿಮ್ಮ ಹೆಸರು?
ಮಹಾಲಿಂಗಪ್ಪ ಲಾತೂರ. ಮೊನ್ನೆ ಶನಿವಾರ ದಿವಸ ಅಪಾರ ಮಳೆಯಿಂದಾಗಿ ಹಾನಿಯಾಗಿ ನಮ್ಮ ಮೊಮ್ಮಗನಾದ ದರ್ಶನ್ ಲಾತೂರ್ ಆ ಕಟ್ಟಡ ಬಿದ್ದ ಕೇಸಿಂದ ಮೃತಪಟ್ಟಿದ್ದ. ತಕ್ಷಣ ನಮ್ಮ ಶಾಸಕರು ಸುದ್ದಿ ಹತ್ತಿತ್ತು. ನಮ್ಮ ಯಲ್ಲನಗೌಡ ಪಾಟೀಲ್ ಅವರ ಅಧ್ಯಕ್ಷರಾದ ಪುರಸಭೆ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್ ಸುದ್ದಿ ಹತ್ತಿದ ತಕ್ಷಣ ಅವರು ಧಾವಿಸಿ ನಮ್ಮ ಮನೆಗೆ ಬಂದು ಅದನ್ನೆಲ್ಲ ವೀಕ್ಷಣೆ ಮಾಡಿ ತಮ್ಮ ಕುಟುಂಬಕ್ಕೆ ಯಾವುದೇ ತೊಂದರೆ ಆಗಲ್ದಂಗೆ ನಾವು ಬರುವಂಥ ಪರಿಹಾರನ ನಮ್ಗೆ ಇಸಿದು ಕೊಡ್ತೀವಿ ಅಂತ ಹೇಳಿ ಕಿಶಿಂದ ಶಾಸಕರಾದ ಸಿದ್ದು ಅಣ್ಣ ಸವದಿ ಅವರು, ಯಲ್ಲನಗೌಡ ಪಾಟೀಲ್ ಅವರದು ಆಶ್ವಾಸನೆ ಕೊಟ್ಟು ಹೋದರು. ಅದ್ರ ತದನಂತರ ಯಲ್ಲನಗೌಡ ಪಾಟೀಲ್ಗೊಂದು ವಿನಂತಿ ಮಾಡ್ಕೊಂಡಿವಿ. ಮಿನಿಸ್ಟರ್ ಆದ ನಮ್ಮ ತಿಮ್ಮಾಪುರ ಸಾಹೇಬ್ರಿಗೆ ಹೇಳಿ ನಮ್ಗೆ ಅನುಕೂಲ ಮಾಡಿ ತಕ್ಷಣ ಅವ್ರಿಗೆ ಅದೇ ದಿವಸ ಫೋನ್ ಮಾಡಿ ತಕ್ಷಣ ನಾವು ಅವರು ಸುದ್ದಿ ಮತ್ತೆ ನಮಗೆ ಹೇಳಿ ಹೇಳಿದರು, ಇಂಥ ದಿವಸ ಬರ್ತಾರ, ನಿಮ್ಮ ಪರಿಹಾರ ಇಸಿದು ಕೊಡ್ತೀವಿ, ಕಾಳಜಿ ಮಾಡಬೇಡ್ರಿ, ನಮ್ಮ ಧೈರ್ಯ ತುಂಬಿ ನಮ್ಮ ಕುಟುಂಬಕ್ಕೆ ಅವರೊಂದು ಶಾಸ ಅವರು ಸಚಿವರಾದರು ನಮ್ಮ ಅಧ್ಯಕ್ಷರಾದ ಯಲ್ಲನಗೌಡ ಪಾಟೀಲ್ ಅವ್ರ ಮಾತು ಕೇಳಿ ತಕ್ಷಣ ಬಂದ ಕಿಶಿಂದ ನಮಗೆ ಕೊಡಬೇಕಾದ ಚೆಕ್ಕ ಇವನ್ನೆಲ್ಲನೂ ಕೊಟ್ಟ ಕಿಶಿಂದ ನಮಗೆ ಅನ್ ಸಾಕಷ್ಟು ಅನುಕೂಲ ಮಾಡ್ಯಾರ. ಅವರೆಲ್ಲರಿಗೂ, ನಮ್ಮ ಅಧ್ಯಕ್ಷರಿಗೂ, ಅವರು ಮಿನಿಸ್ಟರ್ಗೂ, ನಮ್ಮ ಶಾಸಕರಿಗೂ, ಶೇಖರ್ ಅಂಗಡಿ ಅವರು ಎಲ್ಲ ನಮ್ಮ ಲೀಡರ್ಸ್ ಬಂದ ಕಿಶನ್ ನಮ್ಮ ಸಾಕಷ್ಟು ಸಹಕಾರ ಮಾಡ್ಯಾರ. ಆದ್ರೂ ಒಂದು ದುಃಖದ ಸಂಗತಿ ಅಂದ್ರೆ ನಾವು ಏನ್ ಮಾಡಿದ್ರು ನಮ್ಮ ಮಗು ಬರಂಗಿಲ್ಲ, ಇರ್ಲಿ ದೈವ ವಿಧಿ ವಿಧಿವಶ. ಆ ದೃಷ್ಟಿಯಿಂದ ತಮ್ಮ ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ಇನ್ನೊಟ್ಟು ಏನಾರ ಹೆಚ್ಚಿನ ಅನುಕೂಲ ಆದ್ರ ಮಾಡ್ರಿ ಅಂತ ಹೇಳಿ ಕಿಶಿಂದ ನಮ್ಮ ಎಲ್ಲ ನೋಡ ಪಾಟೀಲ್ ಅಧ್ಯಕ್ಷರಿಗೆ ನಾವು ವಿನಂತಿ ಮಾಡ್ಕೊತೀವಿ.
ಆ, ಸತತ ಮಳೆಯಿಂದ ಒಂದ್ ಮಗು ಅನಾಹುತ ಆಗಿತ್ತು, ತಾವೆಲ್ಲರೂ ನೋಡಿದ್ರಿ. ಇವತ್ತು ಸರ್ಕಾರದಿಂದ ಸಾಕಷ್ಟು ಡಿ ಸಿ ಅವ್ರು ಬಂದಿದ್ರು, ಉಸ್ತುವಾರಿ ಸಚಿವರು ಬಂದಿದ್ರು, ಏನೆಲ್ಲ ಭರವಸೆಗಳನ್ನ ಕೊಟ್ರ ನಿಮಗೆ?
ಸರ್, ಇವತ್ತು ಏನೊಂದು ಮನೆ ಬಿದ್ದು ಒಂದು ಮಗು ಡೆತ್ ಆಗಿತ್ತ, ಮತ್ತೆ ಇನ್ನೊಂದು ಹಾಸ್ಪಿಟಲ್ ಆಗದ ಸೀರಿಯಸ್ ಅದ, ಇನ್ನೂ ತನ I C ಒಳಗದ. ಯಾವತ್ತು ಶುಕ್ರವಾರ ಬೆಳ ಬೆಳಗಿನ ಜಾವದಿಂದ, ಶನಿವಾರ ಬೆಳಗಿನ ಜಾವದಿಂದ. ಅದಕ್ಕೆ ಇವತ್ತು ಬಂದು ಒಂದು ಐದು ಲಕ್ಷ ರೂಪಾಯಿ ಪರಿಹಾರ ಚೆಕ್ಕು, ಅದ್ರ ಜೊತೆಗೆ ಇನ್ನೊಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿದೊಂದು ಚೆಕ್ಕನ್ನು ಕೊಟ್ಟು ಈ ಮನೆಗೆ ಇನ್ನೂ ಏನು ಖರ್ಚು ಬರ್ತದ, ಇಲ್ಲಿ ಟೋಟಲ್ ಮೂರು ರೂಮ್ ಇದಾವ, ಆ ಮೂರು ರೂಮ್ ಸಂಪೂರ್ಣ ಕಟ್ಟಡದ ವ್ಯವಸ್ಥೆಯನ್ನ ನಾನು ಮಾಡಿಕೊಡ್ತೇನೆ ಅಂತ ಹೇಳಿ ನಮ್ಮ ನಗರಸಭೆಗೆ ಸೂಚನೆ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಇರುವಂತ ಎಲ್ಲ ಪಕ್ಷದ ಮುಖಂಡರು ಸಹಿತ ಸಮಾಜ ಹಿರಿಯರಿಗೂ ಹೇಳಿದ್ದಾರೆ. ಆದ್ರೆ ಒಂದು ನಾವೆಲ್ಲ ಸಮಾಜದ ಪರವಾಗಿ ಒಂದು ವಿನಂತಿ ಮಾಡ್ತೀವಿ, ಕುಟುಂಬದ ಪರವಾಗಿ ವಿನಂತಿ ಮಾಡೋದೇನಂದ್ರೆ, ಈಗ ಸರ್ಕಾರ ನಿಗದಿಪಡಿಸಿದ ಐದು ಲಕ್ಷ ಕೊಟ್ಟಿದ್ದಲ್ಲ, ಅದು ಬಹಳ ಕಡಿಮೆ ಆಗ್ತದ. ಆ ಒಂದು ಜೀವಕ್ಕೆ ಏನು ಅಷ್ಟೊಂದು ಸೂಕ್ತವಾದ ಬೆಲೆ ಅಲ್ಲ ಅಂತ ಹೇಳ್ತಾ ಇದ್ವಿ. ಈ ಕುಟುಂಬಕ್ಕ ಯಾವುದೇ ರೀತಿ ಜಮೀನಿಲ್ಲ, ಇರೋದೊಂದೇ ಇಷ್ಟು ಜಾಗ, ಅದು ಹಳೆ ಮನೆ ಹಿರಿಯರ ಕಾಲದ್ದು. ಆ ಕುಟುಂಬನ ಬೀದಿಗೆ ಬಂದದ. ಸೊ ಇನ್ನೂ ನಾವು ವಿನಂತಿ ಮಾಡೋದಷ್ಟೇ, ಶಾಸಕರು ಒಂದು ವಿಶೇಷ ಅನುದಾನ ಇರ್ಬೋದು ಅಥವಾ ನಮ್ಮ ಸಚಿವರ ಸನ್ಮಾನ್ಯ ಸಚಿವರ ವಿಶೇಷ ಅನುದಾನ ಇರ್ಬೋದು, ಹೆಚ್ಚಿನ ಹಣವನ್ನು ಕೊಟ್ಟಿದ್ದಾದ್ರೆ ಆ ಕುಟುಂಬಕ್ಕೊಂದು ಆಧಾರ ಆಗ್ತದ. ಇನ್ನೂ ಮೂರು ಮಕ್ಳು ಇದಾವ, ಇನ್ನು ಎರಡು ಮಕ್ಕಳು, ಆ ಮಕ್ಳಿಗೆ ಒಂದು ಶಿಕ್ಷಣಕ್ಕೆ ಅನುಕೂಲ ಆಗ್ತದ ಮತ್ತು ಆ ಕುಟುಂಬಕ್ಕೆ ಸರ್ಕಾರ ಒಂದು ಆಧಾರ ಮಾಡಿದಂಗೆ ಆಗ್ತದ ಅಂತ ಹೇಳಿ ನಾವು ಇನ್ನೊಂದು ಸ್ವಲ್ಪ ಹೆಚ್ಚಿನ ಅನುದಾನಕ್ಕಾಗಿ ವಿನಂತಿ ಮಾಡ್ತಾ ಇದೀವಿ.
ಈಗ ಸಚಿವರು ಏನು ಕೊಟ್ಟಾರು, ಐದು ಲಕ್ಷ ಒಂದು ಕೊಟ್ಟರು, ಒಂದು ಇಪ್ಪತ್ತು ಕೊಟ್ಟರು. ನಾವು ಪುರಸಭೆಯಿಂದ ದೀಡ್ ಲಕ್ಷ ರೂಪಾಯಿ ಮನೆ ಹಾಕಿ ಕೊಡ್ತೀವಿ. ಆ ದವಾಖಾನೆ ಖರ್ಚು ತಹಸೀಲ್ದಾರ್ಗೆ ಕೊಡಿಸ್ಬೇಕು.
ಮೊನ್ನೆ ನಡೆದ ಮಳೆಯ ವಿಕೋಪಕ್ಕೆ ಶ್ರೀ ಸುದರ್ಶನ್ ಲಾತೂರ್ ಅನ್ನುವಂತ ಒಬ್ಬ ಯುವಕ, ಹದಿಮೂರು ವರ್ಷದ ಯುವಕ ದುರ್ಮರಣ ಹೊಂದಿದ್ದಾನೆ. ಅದು ಬಹಳ ಖೇದದ ಸಂಗತಿ. ಈಗಾಗಲೇ ಮಾನ್ಯ ಸಚಿವರು ಅದಕ್ಕೆ ಪರಿಹಾರ ಆಗಿ ಐದು ಲಕ್ಷ ರೂಪಾಯಿಯನ್ನ ಮತ್ತು ಒಂದು ಲಕ್ಷ ರೂಪಾಯಿ ಆಶ್ರಯ ಮನೆಗೆ ಅನುಗುಣವಾಗಿ ಒಂದು ಲಕ್ಷ ಇಪ್ಪತ್ತು ಸಾವಿರನ ಮತ್ತು ಪುರಸಭೆಯಿಂದ ಮಾನ್ಯ ಅಧ್ಯಕ್ಷರು ಕೂಡ ಮಾನ್ಯ ಸಚಿವರು ನಿರ್ದೇಶನ ನೀಡಿದ್ದಾರೆ, ತಹಸೀಲ್ದಾರ್ಗೂ ಕೂಡ ನಿರ್ದೇಶನ ನೀಡಿದ್ದಾರೆ. ಇನ್ನು ಬರ್ತಕ್ಕಂತ ವೆಚ್ಚಗಳನ್ನ ತಾವು ಪುರಸಭೆಯಿಂದ ಮತ್ತು ಇನ್ನಿತರ ಯಾವುದೇ ಸೌಲಭ್ಯಗಳನ್ನು ಕೊಡಬೇಕಂತ ತಹಸೀಲ್ದಾರ್ ಅವ್ರಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಮಾನ್ಯ ಸಚಿವರು ನೀಡಿದ್ದಾರೆ. ಸಚಿವರಿಗೆ ಮಹಾಲಿಂಗಪುರ ಸಮಸ್ತ ನಾಗರಿಕರ ಪರವಾಗಿ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸಬೇಕು.
ಸಾಹೇಬ್ರೆ, ಸ್ವಲ್ಪ ವೈಡ್ ಮಾಡ್ತೀರಿ. ಹಾ.
ಹೆಂಗಂದ್ರು ಅಲ್ಲಿ ಒಂದು
ಮತ್ತೇನು ಸರ್, ಏನು ಹೋಳು ಮಾಡ್ಸೋದು?
ಏನ್ ಏನು ಮಾತಾಡ್ಸೋಣ.
ಏನ್?
ಫೋಟೋ ತಗೊಲಿ ಅವ್ರು ಇನ್ನ ಮಾತಾಡೋಲ್ಲ. ಇಲ್ಲ, ನಿಮ್ಮ ಹೆಸರು?
ನಮ್ಮ ಹೆಸರು ರೂಪಾರಿ.
ಎಷ್ಟು ವರ್ಷದಿಂದ ಇದೀರಿ ನೀವು ಇಲ್ಲಿ?
ಅವ ಇಲ್ಲ ಅಂದ್ರು ಈಗ ಒಂದ್ ಹದ್ನಾಕ್ ವರ್ಷ ಆತ್ರಿ ನಾ ಬಂದ್ರಿ.
ಹದ್ನಾಲ್ಕು ವರ್ಷ.
ಹ್ಮ್ ಮದ್ವಿ ಆಗಿ ಬಂದ್ ಹದ್ನಾಕ್ ವರ್ಷ ಆತ್ರಿ.
ಹ್ಮ್, ಇಲ್ಲೇ ಇದೀರಿ?
ಇಲ್ಲೇ ಅದ.
ಹಾ ಹಾ. ಎಷ್ಟ್ ವರ್ಷದ ಅದಾರ ನಿಮ್ಮ ಮಕ್ಕಳ್ರಿ?
ಒಬ್ಬ ಹನ್ನೆರಡ್ ವರ್ಷ ಅದಾನ್ರಿ, ಒಬ್ಬ ಈಗ ಒಂದ್ ಹತ್ತ್ ವರ್ಷಕ್ಕಿದ ಹೆಣ್ ಹುಡುಗ್ರಿ, ಗಂಡ ಹುಡುಗ ಎಂಟ್ ವರ್ಷ ಅದಾನ.
ಹಾ ರೀ. ಈಗ ತೀರ್ಕೊಂಡಾರ ಎಷ್ಟ್ ವರ್ಷ ಐತ್ರಿ ಅವ್ರು?
ಅವ್ ಹನ್ನೆರಡ್ ವರ್ಷ ಚಾಲು ದರ್ಶನ್.
ಹೆಸರು ರೀ ಒಂದು? ದರ್ಶನ್. ಹಾ ಹಾ. ಈಗ ಯಾವಾಗ ಎಷ್ಟು ಎಷ್ಟ್ ಗಂಟೆಗೆ ಬಿದ್ದೈತ್ರಿ ಇದು?
ಅದ್ ನೆಶಿಕ್ ನಾ ನಾಲ್ಕಕ್ರಿ, ನಾಲ್ಕ್ ಗಂಟೆಕ್ರಿ.
ನಾಲ್ಕಕ್ಕೆ ಬಿದ್ದೈತಿ. ಹಾ ಹಾ ಹಾ.
ಅದ ಮನ್ಕೊಂದಿದ್ರಿ, ಮಮ್ಮಿ ಮಳಿ ಬರಾಯ್ತಂತ ಕೇಳ್ದಿ ಎದ್ರಿ ಅವ.
ಹಾ ರೀ.
ಉಚ್ಚಿ ಹೋದ್ ಬಂದ್ರಿ, ನೀರ್ ಕುಡುದ್ರಿ, ನೀರ್ ಕುಡ್ದ ಮನ್ಕೊಂದ್ರಿ.
ಹಾ ರೀ.
ಮನ್ಕೊ ಅಂತೆ ಸೋರಿತ್ರ ಅವನ್ ಮ್ಯಾಗ, ಅವನ್ ಮ್ಯಾಗ ಸೋರಂತೆ ಯಪ್ಪ ಪ್ಯಾಂಟ್ ಕಳಿ ಆ ಕಡೆ ದಂಡಿಗೆ ಮನ್ಕೋತ್ ಮನ್ಗಿಸಿನ್ರಿ.
ಹಾ ರೀ.
ಆ ಮೂರ್ ನಾಕ್ ಸಲ ಇದು ಮ್ಯಾಲ ಅದ್ರದಂಗ ಆತ್ರಿ.
ಹಾ ರೀ. ಹಾ ರೀ.
ನಾ ಏನ್ರಿ ಸಪ್ಪಳಾಗತ್ತ ಗಪ್ಪ ಅದೀವ್ರಿ.
ಮತ್ತ ಅವಾಗಾರ ಒಂದಿಟ್ಟು ಹೊರಗ್ ಬರ್ಬೇಕ್ರಲ್ಲ ನೀವು?
ಆ ಲೈಟ್ ಹೋದ್ರಿ ಗಬಕ್ನ, ಲೈಟ್ ಹೋಗಂತೆ ಫೋನಿನ್ ಬ್ಯಾಟ್ರಿ ತಗೋಬೇಕತ್ ಎದ್ ಹೊರಗ್ ಬಂದ್ರಿ.
ಹಾ ಹಾ.
ದೀಪ ಹಚ್ಚಿ ಬಾ ತಂಗಿ ಕಡ್ಡಿ ಡಬ್ಬಿ ತಗೊಂಬಾ ಆತ ಆಟೋರಿ ತಡಕತ್ ಬಿದ್ದ ಬಿಡ್ತ್ರಿ, ಬಿದ್ದ ಬಿಡ್.
ಬಿದ್ದ ಬಿಡ್ತೀರಿ ನೀವು. ನೀವು ನೀವು ಅಲ್ಲೇ ಇದ್ರೇನ್?